मंत्र जपो मैं भगवन तुम।
ಎಸ್, ಎಲ್ಲ ಹತ್ತನೇ ತರಗತಿಯ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ಶುಭ ಮುಂಜಾನೆ. Thought for the day. For a success, attitude attitude is equally important as ability. ಯಾವುದೇ ಒಂದು ಕೆಲಸದಲ್ಲಿ ನೀವು ಗೆಲುವನ್ನ ಕಾಣಬೇಕಾದ್ರೆ ನಿಮ್ಮ ಸಾಮರ್ಥ್ಯದಷ್ಟು, ಅಂದ್ರೆ ನಿಮ್ಮ ಕೆಪಾಸಿಟಿಯಷ್ಟು ಪ್ರಮುಖ ಪಾತ್ರ ವಹಿಸೋದು ಯಾವ್ದಂದ್ರೆ ನಿಮ್ಮ ಮನೋ ಸಾಮರ್ಥ್ಯ, ಅಟಿಟ್ಯೂಡ್, ಮನೋಭಾವನೆ ಅಂತ ಕರಿತೇವೆ. ಹಾಗಾಗಿ ನಮ್ಮ ಮೈಂಡ್ ಸೆಟ್ ಬಹಳ ಸ್ಟ್ರಾಂಗ್ ಆಗಿರ್ಬೇಕು. ಅಂದಾಗ ನೀವು ಪ್ರತಿಯೊಂದರಲ್ಲಿ ಕೂಡ ಗೆಲುವನ್ನ ಕಾಣ್ಬೋದು. ರಿಷಬ್ ಪಂತ್ ಹೆಸರು ಕೇಳಿರ್ಬೋದು ನೀವು, ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕ. ಆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಕಾರ್ ಆಕ್ಸಿಡೆಂಟ್ ಆಗ್ತೈತೆ ಅವ್ರಿಗೆ. ಕಾರ್ ಆಕ್ಸಿಡೆಂಟ್ ಆಗಿ ಮೊಣಕಾಲಿನ ಮೂಳೆ ನೈಂಟಿ ಡಿಗ್ರಿ ಅಷ್ಟು ಸರಿದಿರ್ತೈತೆ ಪೂರ್ತಿ. ಆ ಜೀವಮಾನದಲ್ಲಿ ಎಂದೂ ಕಾಲು ಸರಿಯಾಗಿ ಕಾಲು ಊರಕ್ ಸತ್ಯ ಆಗೋದಿಲ್ಲ, ಆ ಲೆವೆಲ್ಗೆ ಡ್ಯಾಮೇಜ್ ಆಗಿರ್ತಾರ ಅವ್ರು. ಬಟ್ ಅದಾಗಿ ಕೇವಲ ಒಂದೂವರೆ ವರ್ಷದ ಅವಧಿಯಲ್ಲಿ, ಹದಿನೆಂಟು ತಿಂಗಳ ಅವಧಿಯಲ್ಲಿ ವಾಪಸ್ ಅವ್ರ ಕಾಲು ಸರಿ ಮಾಡಿಕೊಂಡು ಫಿಟ್ ಆಗಿ, ಫಿಸಿಕಲಿ ಫಿಟ್ ಆಗಿ I P L ಆಡ್ತಾ ಇದ್ದಾರೆ ಈ ಸರಿ. ಹಾಗಾಗಿ ಅಂದ್ರ ಮನಸ್ಸು ಮಾಡಿದ್ರೆ ಎಲ್ಲಾನು ಕೂಡ ಸಾಧ್ಯ ಐತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಹಾಗಾಗಿ ನೀವ್ ಏನೇ ಒಂದು ಕೆಲಸದಲ್ಲಿ ಸಕ್ಸಸ್ ಕಾಣ್ಬೇಕಾದ್ರೆ ನಿಮ್ಮ ಮೈಂಡ್ ಸೆಟ್ ತುಂಬಾ ಸ್ಟ್ರಾಂಗ್ ಆಗಿರ್ಲಿ ಅಂತ ಹೇಳ್ತಾ ಇವತ್ತಿನ ಲೈವ್ ತರಗತಿ ತಮಗೆಲ್ಲ ಹಾರ್ದಿಕ ಸ್ವಾಗತ.
ಅಭ್ಯಾಸ ಫೈವ್ ಪಾಯಿಂಟ್ ತ್ರೀದಲ್ಲಿರೋ ಸಮಸ್ಯೆ ಬಿಡಿಸ್ತಾ ಇದ್ವಿ. ಆ, ಸಮಾಂತರ ಶ್ರೇಣಿಯ ಮೊದಲ n ಪದಗಳವರೆಗಿನ ಮೊತ್ತ ಕಂಡುಹಿಡಿಯೋ ಸೂತ್ರ. ಅಭ್ಯಾ ಸೆಕೆಂಡ್ ಮೇನ್ದೊಳಗ ಇವುಗಳ ಮೊತ್ತ ಕಂಡುಹಿಡಿಯಿರಿ. ಈಗಾಗಲೇ ಮೊದಲೆರಡು ಸಮಸ್ಯೆ ಬಿಡಿಸಿದ್ವಿ, ಮೂರನೇದು ಅನ್ಸುತ್ತಿದೆ. ಇದು ಮೈನಸ್ ಇರೋದ್ರಿಂದ ನಾನೇ ಮಾಡ್ತಾ ಇದ್ದೀನಿ. Minus five plus minus eight plus minus eleven plus dash dash plus minus two thirty. First ನೀವೇನ್ ಮಾಡ್ಬೇಕಂದ್ರ ಮೈನಸ್ ಟೂ ತರ್ಟಿ ಅನ್ನೋದು ಈ ಸಮಾಂತರ ಶ್ರೇಣಿಯ ಒಂದು ಪದ, ಎಷ್ಟನೇ ಪದ ಅನ್ನೋದು ಗೊತ್ತಿಲ್ಲ. ಅಂದ್ರೆ ಫಸ್ಟ್ ನೀವು ಎಷ್ಟು ಪದಗಳವರೆಗೆ ಮೊತ್ತ ಕಂಡುಹಿಡಿಯಾಗತ್ತೀರಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅಂದ್ರೆ ಇದನ್ನ ಎ ಎನ್ ಅಂತೇಳಿ ತಗೊಂಡು ಪದಗಳ ಸಂಖ್ಯೆ ಕಂಡುಹಿಡಿದು ತದನಂತರ ನೀವು ಎಸ್ ಎನ್ ಸೂತ್ರ ಹಚ್ಚಬೇಕು. ಫಸ್ಟ್ ಇಲ್ಲಿ ಮೊದಲ ಪದ ಏನೈತಿ? ಮೈನಸ್ ಐದು ಐತಿ. ಸಾಮಾನ್ಯ ವ್ಯತ್ಯಾಸ A two minus A one. A two ಅಂದ್ರೆ ಮೈನಸ್ ಏಟ್ ಐತಿ, minus A two minus A one minus ಐತಿ. ಮೈನಸ್ ಆದ್ಮೇಲೆ ಮೈನಸ್ ಇರೋ ಪದ ಬರಿಬೇಕಾದ್ರೆ ಬ್ರಾಕೆಟ್ನೇ ಬರಿಬೇಕು, ಮೈನಸ್ ಐದು. ಇದು ಸಿಂಪ್ಲಿಫೈ ಮಾಡಿದ್ರ minus eight minus into minus plus ಐದು, ಎಂಟರಾಗ ಐದು ಕಳೆದ್ರೆ ಮೂರು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಮೂರು. ಹಾಗಾಗಿ ಡಿ ಮೈನಸ್ ತ್ರೀ ಆಯ್ತು. ಇದು ಏನಿದೆ? ಎ ಎನ್ ಇದೆ. A N is equal to minus two thirty. ಇವಾಗ ಎನ್ ಸೂತ್ರ ಹಚ್ಚಿ ಎನ್ ಕಂಡುಹಿಡಿ. A N is equal to A plus N minus one into D. A N ಅಂದ್ರೆ ಮೈನಸ್ ಟೂ ತರ್ಟಿ, ಎ ಅಂದ್ರೆ ಮೊದಲ ಪದ ಮೈನಸ್ ಐದು, ಎನ್ ಬೆಲೆ ಕಂಡುಹಿಡಿತಾ ಇದೀವಿ, N as it is, N minus one, D minus ಮೂರು, ಮೈನಸ್ ಎರಡ್ನೂರ ಮೂವತ್ತು. ಮೈನಸ್ ಐದು ಈ ಕಡೆ ತೊಗೊಂಬಂದ್ರೆ ಪ್ಲಸ್ ಐದು ಆಯ್ತು. ಈ ಕಡೆ ಏನು ಉಳಿತು? N minus one into minus three. ಇದು ಎರಡ್ನೂರ ಮೂವತ್ತರೊಳಗೆ ಐದು ಕಳೆದ್ರೆ ಮೈನಸ್ ಎರಡ್ನೂರ ಇಪ್ಪತ್ತೈದು. ಈ ಮೈನಸ್ ಮೂರು ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಈ ಕಡೆ ಏನು ಉಳಿತು? ಎನ್ ಮೈನಸ್ ಒನ್ ಉಳಿತು. ಮೈನಸ್ ಮೈನಸ್ ಗೆಟ್ ಕ್ಯಾನ್ಸಲ್. ಮೂರ ಒಂದ್ಲೆ ಮೂರು ಏಳು ಇಪ್ಪತ್ತೊಂದು, ಒಂದು ಉಳಿತು, ಮೂರೈಲೆ ಹದಿನೈದು, ಇಪ್ಪತ್ತೈದು. ಮೈನಸ್ ಒಂದು ಈ ಕಡೆ ಬಂದ್ರೆ ಪ್ಲಸ್ ಒಂದು. ಹಾಗಾಗಿ ಎನ್ ಬೆಲೆ ಎಷ್ಟು? ಎಪ್ಪತ್ತಾರು. ನೆಕ್ಸ್ಟ್ ಈಗ ನೀವು ಎಸ್ ಎನ್ ಸೂತ್ರ ಹಚ್ಚಿ ಮೊದಲ ಎಪ್ಪತ್ತಾರು ಪದಗಳ ಮೊತ್ತ ಕಂಡುಹಿಡಿಬೇಕು. S N is equal to N upon two. Already ಇಲ್ಲಿ ಎ ಎನ್ ಗೊತ್ತಿರೋದ್ರಿಂದ ನೀವು ಎ ಪ್ಲಸ್ ಎನ್ ಸೂತ್ರ ಹಚ್ಚಿದ್ರೆ ನಡೀತದೆ. ಮೊದಲ ಎಪ್ಪತ್ತಾರು ಪದಗಳ ಮೊತ್ತ ಅಂದ್ರೆ ಎನ್ ಇದ್ದಲ್ಲಿ ಎಪ್ಪತ್ತಾರು, ಎಪ್ಪತ್ತಾರು ಅಪಾನ್ ಎರಡು, ಎ ಮೊದಲ ಪದ ಮೈನಸ್ ಐದು ಪ್ಲಸ್ ಎ ಎನ್ ಅಂದ್ರೆ ಮೈನಸ್ ಎರಡ್ನೂರ ಮೂವತ್ತು, ಬ್ರಕೆಟ್ನೇ ಬರೋದು ನೋಡಿ ಮೈನಸ್ ಇರೋದ್ರಿಂದ.
ಸುಲಭೀಕರಿಸಿದ್ರ ಎಪ್ಪತ್ತಾರಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡ ಮೂರನೇ ಆರು, ಒಂದು ವಿತ್ ಎರಡು ಎಂಟು ಹದಿನಾರು, ಎಷ್ಟು ಬಂತು? ಮೂವತ್ತೆಂಟು. S seventy six is ಮೂವತ್ತೆಂಟು ಮೈನಸ್ ಐದು ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡುನೂರ ಮೂವತ್ತು. ಇನ್ನೊಂದು ಸ್ಟೆಪ್ ಸುಲಭೀಕರಿಸೋಣ. ತರ್ಟಿ ಏಟ್ ಮೈನಸ್ ಎರಡುನೂರ ಮೂವತ್ತು ಮೈನಸ್ ಐದು ಏನದು ಇಂಟು ಮೈನಸ್ ಎರಡುನೂರ ಮೂವತ್ತೈದು ಆಯ್ತು. ಇದನ್ನ ಇದನ್ನ ಗುಣಿಸ್ಬೇಕು. ಈಗ ಎರಡು ಗುಣಿಸಿದ್ರೆ ಎಷ್ಟಾಗುತ್ತೆ ನೋಡಿ. ಎರಡುನೂರ ಎರಡುನೂರ ಮೂವತ್ತೈದು ಇಂಟು ಮೂವತ್ತೆಂಟು ಇದು ಎಷ್ಟಾಗುತ್ತಂದ್ರೆ ಮ ಪ್ಲಸ್ ಇಂಟು ಮೈನಸ್ ಮೈನಸ್ ಎಂಟು ಸಾವಿರದ ಒಂಬೈನೂರ ಮೂವತ್ತು. S seventy six is equal ಎಷ್ಟಾಗುತ್ತೆ ಬರ್ಕೋರಿ ಫಾಸ್ಟ್. Be fast. ಕಾಣ್ತಾ ಇದೆ. ನೆಕ್ಸ್ಟ್ ಥರ್ಡ್ ಮೇನ್ ಆಗಿರೋ ಪ್ರಾಬ್ಲಮ್, ಸಮಾಂತರ ಶ್ರೇಣಿಯಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಒಂದನೇದು ಎ is equal to ಐದು, ಡಿ is equal to ಮೂರು, A N is equal to fifty ಆದರೆ ಎನ್ ಮತ್ತು ಎಸ್ ಎನ್ ಕಂಡುಹಿಡಿಯಿರಿ. ಎನ್ ಮತ್ತು ಎಸ್ ಎನ್ ಕಂಡುಹಿಡಿಯಿರಿ.
ನೋಡ್ರಿ, ಥರ್ಡ್ ಮೇನ್ ಪ್ರಾಬ್ಲಮ್. ಸಮಾಂತರ ಶ್ರೇಣಿಯಲ್ಲಿ ಎ is equal to ಐದು, ಡಿ is equal to ಮೂರು, ಎ ಎನ್ ಐವತ್ತು. ಆದರೆ ಎನ್ ಮತ್ತು ಎಸ್ ಎನ್ ಕಂಡುಹಿಡಿಯಿರಿ. ಇಲ್ಲಿ ನಾವು ಏನ್ ಮಾಡೋದು, ಫಸ್ಟ್ ಎನ್ ಸೂತ್ರ ಹಚ್ಚಿ ಎ ಎನ್ ಇದ್ದಲ್ಲಿ ಐವತ್ತು ತುಂಬಿ, ಡಿ ಇದ್ದಲ್ಲಿ ಮೂರು ತುಂಬಿ, ಎ ಇದ್ದಲ್ಲಿ ಐದು ತುಂಬಿ ಎನ್ ಕಂಡುಹಿಡಿಬೋದು. ಫಸ್ಟ್ ಎನ್ ಕಂಡುಹಿಡಿಯೋದಂದ್ರೆ ಎಸ್ ಎನ್ ಕಂಡುಹಿಡಿಯೋದು ಸುಲಭ. First A N is equal to A plus N minus one into D. ಈ ಸೂತ್ರದೊಳಗೆ ಏನಿದ್ದಲ್ಲೇ ಐವತ್ತು ತುಂಬೋಣ. ಎ ಮೊದಲ ಪದ ಬೆಲೆ ಐದು, ಎನ್ ಬೆಲೆ ಗೊತ್ತಿಲ್ಲ, ಎನ್ ಬೆಲೆ ಕಂಡುಹಿಡಿತಾ ಇದೀವಿ, N as it is. D ಅಂದ್ರೆ ಮೂರು. ಇದನ್ನು ಸುಲಭೀಕರಿಸಿದ್ರೆ ನಮಗೆ ಎನ್ ಬೆಲೆ ಸಿಗ್ತದೆ ಐವತ್ತು. ಈ ಪ್ಲಸ್ ಐದು ಈ ಕಡೆ ಹೋದ್ರೆ ಮೈನಸ್ ಐದು ಆಯ್ತು. N minus one into three. ಐವತ್ತರಾಗ ಐದು ಕಳೆದ್ರೆ ನಲ್ವತ್ತೈದು. ಈ ಮೂರಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಇಲ್ಲೇನು ನೋಡ್ತಿ, ಎನ್ ಮೈನಸ್ ಒನ್ ಮೂರೊಂದ್ಲೆ ಮೂರ ಹದಿನೈದಲೇ ನಲವತ್ತೈದು. ಈ ಮೈನಸ್ ಒಂದು ಈ ಕಡೆ ಬಂದ್ರೆ ಪ್ಲಸ್ ಒಂದು. N is equal to sixteen. N ಬೆಲೆ ಸಿಕ್ಕಾದ್ಮೇಲೆ ಎಸ್ ಎನ್ ಸೂತ್ರ ಹಚ್ಚಿ ಎನ್ ಮೊದಲ ಹದಿನಾರು ಪದಗಳ ಮೊತ್ತ ಸುಲಭವಾಗಿ ಕಂಡುಹಿಡಿಬೋದು. ಎನ್ ಅಪಾನ್ ಟು. ಇಲ್ಲಿ ಕೂಡ ಏನ್ ಕೊಟ್ಟಿರೋದ್ರಿಂದ ಡೈರೆಕ್ಟ್ ಇದ ಸೂತ್ರನ ಹಚ್ಚಿ A plus N two A plus N minus one into D ಹಚ್ಚೋ ಬದಲು ಎ ಪ್ಲಸ್ ಎನ್ ಹಚ್ಚಿದ್ರೆ ಇನ್ನೂ ಸುಲಭ ಆಗ್ತದೆ. ಎನ್ ಇದ್ದಲ್ಲೇ ಹದಿನಾರು, ಎನ್ ಇದ್ದಲ್ಲಿ ಹದಿನಾರು ಅಪಾನ್ ಎರಡು. ಎ ಅಂದ್ರೆ ಮೊದಲ ಪದ ಐದು ಅಂತ ಕೊಟ್ಟಾರ, ಎ ಎನ್ ಐವತ್ತು. ಇಷ್ಟು ಬರ್ಕೊಂಡು ಮುಂದಿನ ಸುಲಭೀಕರಿಸಿ. ಇದಿಷ್ಟು ಮುಂದಿನ ಹೋಮ್ವರ್ಕ್ ಮಾಡ್ರಿ. Next problem. Second one, A is equal to seven, A thirteen is equal to thirty-five. ಆದರೆ ಡಿ ಮತ್ತು ಎಸ್ ತರ್ಟೀನ್ಗಳನ್ನು ಕಂಡುಹಿಡಿಯಿರಿ. ಡಿ ಮತ್ತು ಎಸ್ ತರ್ಟೀನ್ಗಳನ್ನು ಕಂಡುಹಿಡಿಯಿರಿ.
ಮೊದಲ ಏನ್ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡಿ ಅದರ ಆಧಾರದ ಮೇಲೆ ಏನನ್ನ ಕಂಡುಹಿಡಿಯಕ್ಕೆ ಸಾಧ್ಯತೆ ಐತಿ ಥಿಂಕ್ ಮಾಡ್ಬೇಕು. ಮೊದಲ ಪದ ಕೊಟ್ಟಾರ, ಹದಿಮೂರನೇ ಪದ ಕೊಟ್ಟಾರ, ಆದರೆ ಡಿ ಆ ಕಂಡುಹಿಡಿಬೇಕು. ಡಿ ಮತ್ತು ಎಸ್ ತರ್ಟೀನ್ ನೋಡಿ, ಇವು ಎರಡು ಬಳಸ್ಕೊಂಡು ಡಿ ಕಂಡುಹಿಡಿಯಕ್ಕೆ ಸಾಧ್ಯತೆ ಐತೆ. ನಾವು ಹದಿಮೂರನೇ ಪದವನ್ನ ಮೊದಲ ಪದ ಬಳಸಿ ಬರೆಯೋದು ಹೇಗೆ ಅಂದ್ರ ಎ ಪ್ಲಸ್ ಇದಕ್ಕಿಂತ ಒಂದು ಕಡಿಮೆ ಡಿ ಕೂಡಿಸ್ಬೇಕು, ಹನ್ನೆರಡು ಡಿ. ಎ ತರ್ಟೀನ್ ಹೆಂಗ್ ಬರಿತೀವಿ? ಮೊದಲನೇ ಪದಕ್ಕ ಇದಕ್ಕಿಂತ ಒಂದು ಕಡಿಮೆ ಡಿ, ಸಪೋಸ್ ಎ ಟ್ವೆಂಟಿ ಐತೆ ಅಂತ ತಿಳ್ಕೊರಿ, ಮೊದಲನೇ ಪದಕ್ಕ ಇದಕ್ಕಿಂತ ಒಂದು ಕಡಿಮೆ ಡಿ ಕೂಡಿಸ್ಬೇಕು, ಹತ್ತೊಂಬತ್ತು ಡಿ. ಎ ಮೂವತ್ತಿದ್ರ ಮೊದಲನೇ ಪದಕ್ಕ ಇದಕ್ಕಿಂತ ಒಂದು ಕಡಿಮೆ ಡಿ ಕೂಡಿಸ್ಬೇಕು. ಅಂದ್ರೆ ಯಾವ ಪದ ಬರಿತಾ ಇದೀವಿ ನಾವು, ಮೊದಲನೇ ಪದಕ್ಕ ಇದಕ್ಕಿಂತ ಒಂದು ಕಡಿಮೆ ಡಿ ಅನ್ನ ಕೂಡಿಸ್ಬೇಕು. ಮೂವತ್ತಿದ್ರೆ ಇಪ್ಪತ್ತೊಂಬತ್ತು ಡಿ, ಇಪ್ಪತ್ತಿದ್ರೆ ಹತ್ತೊಂಬತ್ತು ಡಿ, ಹದಿಮೂರಿದ್ರೆ ಹನ್ನೆರಡು ಡಿ, ಈ ತರ ಬರೀ ಮೊದಲ ಪದ ಬಳಸಿ. ಇಲ್ಲಿ ಎ ತರ್ಟೀನ್ ಕೊಟ್ಟಾರ ಅವ್ರು ಮೂವತ್ತೈದು, ಎ ಅಂದ್ರೆ ಏಳು, ಹನ್ನೆರಡು ಡಿ, ಮೂವತ್ತೈದು ಪ್ಲಸ್ ಏಳು ಈ ಕಡೆ ಬಂದ್ರೆ ಮೈನಸ್ ಏಳು, ಈ ಕಡೆ ನೋಡುತ್ತೆ ಹನ್ನೆರಡು ಡಿ. ಮೂವತ್ತೈದರಾಗ ಏಳು ಕಳೆದ್ರ ಇಪ್ಪತ್ತ ಇಪ್ಪತ್ತೆಂಟಾಗುತ್ತೆ, ಇಪ್ಪತ್ತೆಂಟಾಗುತ್ತಾ. ಈ ಹನ್ನೆರಡು ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ, is equal to D. ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕು ಏಳು ಇಪ್ಪತ್ತೆಂಟು, ಅಂದ್ರೆ ಡಿ ಬೆಲೆ ಎಷ್ಟು? Seven by three. D ಬೆಲೆ ಕಂಡುಹಿಡಿದ್ವಿ ನಾವು. ನೆಕ್ಸ್ಟ್ ಎಸ್ ತರ್ಟೀನ್ ಕಂಡುಹಿಡಿಯೋದು ಸುಲಭ. S thirteen is equal to N ಇದ್ದಲ್ಲಿ ತರ್ಟೀನ್, ಎ ಅಂದ್ರೆ ಏಳು, ಎ ಎನ್ ಅಂದ್ರೆ ಎ ತರ್ಟೀನ್ ಇದೆ ಮೂವತ್ತೈದು. ಸುಲಭೀಕರಿಸಿದ್ರೆ ಉತ್ತರ ಸಿಗ್ತದೆ. ಇಷ್ಟು ಬರ್ಕೋರ್ ಮುಂದಿನ ಮಾಡಿ, ಇಷ್ಟು ಬರ್ಕೊಂಡು ಮುಂದಿನ ಮಾಡಿ. Next third one, A twelve is equal to thirty seven, D is equal to three. ಆದರೆ ಎ ಮತ್ತು ಎ ಮತ್ತು ಎಸ್ ಟ್ವೆಲ್ವ್ ಗಳನ್ನು ಕಂಡುಹಿಡಿಯಿರಿ.
ಎಸ್ ಟ್ವೆಲ್ವನ್ನು ಕಂಡುಹಿಡಿಯಿರಿ. ಇಲ್ಲಿ ಹನ್ನೆರಡನೇ ಪದ ಕೊಟ್ಟಾರ, ಡಿ ಕೊಟ್ಟಾರ. ಇದನ್ನು ಬಳಸ್ಕೊಂಡು ಡಿ ಡಿ ತುಂಬಿ ಎ ಕಂಡುಹಿಡಿಬೋದು. ಆಗ್ಲೇ ಮಾಡಿದಲ್ಲ ಎಕ್ಸಾಕ್ಟ್ಲಿ ಸೇಮ್. ಎ ಹನ್ನೆರಡನ್ನ ನೀವು ಮೊದಲ ಪದ ಬಳಸ್ಕೊಂಡು ಹೆಂಗ್ ಬರಿತೀರಿ? ಎ ಪ್ಲಸ್ ಇದಕ್ಕಿಂತ ಒಂದು ಕಡಿಮೆ ಡಿ, ಹನ್ನೊಂದು ಡಿ. ಇಲ್ಲಿ ಎ ಹನ್ನೆರಡು ಅಂದ್ರೆ ಮೂವತ್ತೇಳು ಅಂತ ಬರಿತೀರಿ. ಎ ಅಂದ್ರ ಅದನ್ನ ಕಂಡುಹಿಡಿಬೇಕು, ಎ ಆಸ್ it is ಬರೀರಿ. ಹನ್ನೊಂದು ಡಿ, ಹನ್ನೊಂದು ಇಂಟು ಡಿ ಇದ್ದಲ್ಲಿ ಮೂರು, ಮೂವತ್ತೇಳು. ಇದು ಎ ಪ್ಲಸ್ ಹನ್ನೊಂದು ಮೂರು ಮೂವತ್ತ್ಮೂರು. ಮೂವತ್ತ್ಮೂರು ಈ ಕಡೆ ಬಂದ್ರೆ ಏನಾಗ್ತೈತಿ? ಮೈನಸ್ ಆಗ್ತೈತಿ. ಈ ಕಡೆ ಎ, ಎ ಬೆಲೆ ಎಷ್ಟಾಯ್ತು ಹಾಗಾದ್ರೆ? ಮೂವತ್ತೇಳು ಮೂವತ್ತ್ಮೂರು ಕಳೆದ್ರೆ ನಾಲ್ಕು. ಎಸ್ ಟ್ವೆಲ್ವ್ ಕಂಡಿಡ ಸುಲಭ. ಎನ್ ಇದ್ದಲ್ಲೇ ಹನ್ನೆರಡು ತುಂಬಿ, ಎ ಅಂದ್ರ ನಾಲ್ಕು, ಎ ಎನ್ ಅಂದ್ರ ಎ ಹನ್ನೆರಡು, ಎ ಹನ್ನೆರಡು ಕೊಟ್ಟಾರ ಮೂವತ್ತೇಳು. ಇದು ಸುಲಭೀಕರಿಸಿದ್ರೆ ಉತ್ತರ ಸುಲಭ ಸಿಗುತ್ತೆ. ಇಷ್ಟು ಬರ್ಕೊರಿ. Fourth one, A three is equal to fifteen. Uh, next S ten is equal to one twenty-five. ಆದರೆ ಡಿ ಮತ್ತು ಎ ಎನ್ ಕಂಡುಹಿಡಿಯಿರಿ. Sorry, A ten, A ten ಕಂಡುಹಿಡಿಯಿರಿ. A three is equal to fifteen, S ten is equal to one twenty five. ಆದರೆ ಡಿ ಮತ್ತು ಎ ಟೆನ್ ಕಂಡುಹಿಡಿಯಿರಿ.
ಫೋರ್ತ್ ಒನ್ ನೋಡಿ, ಮೂರನೇ ಪದ ಕೊಟ್ಟಾರ, ಎಸ್ ಟೆನ್ ಕೊಟ್ಟಾರ, ಆದರೆ ಡಿ ಮತ್ತು ಎ ಟೆನ್ ಕಂಡುಹಿಡಿ. ಇದನ್ನು ಬಳಸ್ಕೊಂಡು ಒಂದು ಸಮೀಕರಣ ಮಾಡ್ಬೋದು, ಇದನ್ನು ಬಳಸ್ಕೊಂಡು ಒಂದು ಸಮೀಕರಣ ಮಾಡ್ಬೋದು. ಹೆಂಗ್ ನೋಡ್ರಿ, ಎ ತ್ರೀ ಅನ್ನ ನಾ ಹೆಂಗ್ ಬರ್ತೀನಿ, A plus two D is equal to fifteen. ಒಂದ್ ಸಮೀಕರಣ ರೆಡಿ ಆಯ್ತು. ಎಸ್ ಟೆನ್ ಅನ್ನ ಹೆಂಗ್ ಬರೆಯೋದು, S ten is equal to ten upon two, ಅಥವಾ ನೀವು ಫಸ್ಟ್ ಸೂತ್ರ ಬರೀರಿ ಗೊತ್ತಾಗತ್ತಾ. N upon two into two A plus n minus one into D. S ten N ಇದ್ದಲ್ಲೇ ಹತ್ತು ತುಂಬೋಣ, ಹತ್ತು ಅಪಾನ್ ಎರಡು, ಎ ಗೊತ್ತಿಲ್ಲ, two A as it is ಬರ್ಕೊಳ್ಳೋಣ. ಎನ್ ಅಂದ್ರೆ ಹತ್ತು, ಡಿನ ಕಂಡುಹಿಡಿಬೇಕು. ಎಸ್ ಟೆನ್ ಅಂದ್ರೆ ಕೊಟ್ಟಿದ್ದಾರೆ ಒನ್ ಟ್ವೆಂಟಿ ಫೈವ್, ಇಲ್ಲಿ ನೂರ ಇಪ್ಪತ್ತೈದು ಬರೆಯೋಣ. ಇದು ಎರಡಲ್ಲೇ ಎರಡು ಐಲೆ, ಐದು ಇಲ್ಲಿ ಅಂಶದ ಐತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ಬೇಕು. ಇಲ್ಲೇನು ಉಳಿತು, ಟೂ ಎ ಪ್ಲಸ್ ಹತ್ರ ಒಂದ್ ಒಂದ್ ಕಳೆದ್ರೆ ಒಂಬತ್ತು ಡಿ. ಇದೇನಾಯ್ತದ, ಐದೊಂದೇ ಐದ ಎರಡೇ ಹತ್ತು, ಐದಲ್ಲೇ ಇಪ್ಪತ್ತೈದು. ಅಂದ್ರೆ ಏನು ಉಳಿತದೆ, two A plus nine D is equal to twenty five. ಇದು ಸಮೀಕರಣ ಎರಡು. ಎರಡು ಸಮೀಕರಣ ಒಂದರ ಕೆಳಗೆ ಒಂದು ಬರ್ಕೊಳ್ಳೋಣ. A plus two D is equal to fifteen, ಇದನ್ನ ಸಮೀಕರಣ ಒಂದು. ಯಾವ ಸಮೀಕರಣದೊಳಗೆ ಯಾವ್ದಾರ ಕಳಿಬೋದು, ಏನು ಸಮಸ್ಯೆ ಇಲ್ಲ. ಸಮೀಕರಣ ಎರಡರಲ್ಲಿ ಒಂದನ್ನ ಕಳೆಯಲಾಗಿ, ಒಂದರಲ್ಲಿ ಎರಡನ್ನ ಕಳೆದ್ರೆ ಕೂಡ ಅಷ್ಟೇ ಬರ್ತೈತಿ, ಏನು ಸಮಸ್ಯೆ ಇಲ್ಲ. ಇಲ್ಲಿ ಸಾರಿ, ಫಸ್ಟ್ ನಾವೇನ್ ಮಾಡ್ಬೇಕಿತ್ತು, ಎ ಪ್ಲಸ್ ಟು ಡಿ ಅಂತ ಇದೆ. ಚರಾಕ್ಷರ ಸಮ ಆಗ್ಬೇಕಲ್ಲ ಇಲ್ಲಿ ಕ್ಯಾನ್ಸಲ್ ಮಾಡ್ಬೇಕಾದ್ರೆ. ಇಲ್ಲಿ ಎ ಸಗುಣಕ ಒಂದ್ ಐತಿ, ಇಲ್ಲಿ ಎ ಸಗುಣಕ ಎರಡು ಐತಿ. ಹಾಗಾಗಿ ಒಂದನೇ ಸಮೀಕರಣ ಒಂದರಿಂದ ಸಾರಿ ಎರಡರಿಂದ ಗುಣಿಸಿದ್ರ ಇದು ಟು ಎ ಆಕತಿ, ಇದು ಟು ಎ ಆಲ್ರೆಡಿ ಐತಿ, ಕ್ಯಾನ್ಸಲ್ ಆಗ್ತದೆ. ಹಾಗಾಗಿ ಸಮೀಕರಣ ಒಂದನ್ನು ಎರಡರಿಂದ ಗುಣಿಸಲಾಗಿ, ಸಮೀಕರಣ ಒಂದನ್ನು ಎರಡರಿಂದ ಗುಣಿಸಿದ್ರ ಏನಾಕತಿ, two into A two A plus ಎರಡೆರಡೆ ನಾಲ್ಕು ಡಿ, ಎರಡು ಹದಿನೈದಲೆ ಮೂವತ್ತು. ನೆಕ್ಸ್ಟ್ ಎರಡನೇ ಸಮೀಕರಣ ಆಸ್ it is ಬರೆಯೋಣ, two A plus nine D is equal to twenty five. ಈಗ ಸ ಕಳೆಯಲಾಗಿ ಅಂತ ಹೇಳಿ, ಕಳೆಯಲಾಗಿ ಇವಾಗ ಕೆಳಗಿನ ಸಮೀಕರಣ ಚಿಹ್ನೆ ಎಲ್ಲ ಪ್ಲಸ್ ಇದ್ದದ್ದು ಮೈನಸ್ ಆಗ್ತಾವ. Plus two A minus two A cancel. ಒಂಬತ್ತರ ನಾಲ್ಕು ಕಳೆದ್ರೆ ಮೈನಸ್ ಐದು ಡಿ, ಮೂವತ್ತರಾಗ ಇಪ್ಪತ್ತೈದು ಕಳೆದ್ರೆ ಐದು. ಡಿ ಜೊತೆ ಮೈನಸ್ ಐದು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಅಂದ್ರೆ ಡಿ ಬೆಲೆ ಮೈನಸ್ ಒನ್ ಬರ್ತದೆ. ಐದೈದು ಕ್ಯಾನ್ಸಲ್ ಆಗಿ ಡಿ ಬೆಲೆ ಮೈನಸ್ ಒನ್. ಡಿ ಬೆಲೆ ಕಂಡುಹಿಡಿದ್ವಿ. ಎ ಟೆನ್ ಕಂಡುಹಿಡಿಬೇಕು. ಎ ಟೆನ್ ಎ ಟೆನ್ ಕಂಡುಹಿಡಿಬೇಕಾದ್ರೆ ಫಸ್ಟ್ ನಿಮಗೆ ಎ ಬೆಲೆ ಗೊತ್ತಾಗಬೇಕಲ್ಲ. ಎ ಬೆಲೆ ಹೆಂಗ್ ಕಂಡುಹಿಡಿಯೋದು? ಈ ಸಮೀಕರಣ ಒಂದರೊಳಗ ಡಿ ಬೆಲೆ ತುಂಬಿದ್ರೆ ಎ ಬೆಲೆ ಸಿಗ್ತದೆ. ಸಮೀಕರಣ ಒಂದರಲ್ಲಿ ಡಿ ಬೆಲೆ ಆದೇಶಿಸಲಾಗಿ ಒಂದನೇ ಸಮೀಕರಣ ಆಸ್ it is ಬರ್ಕೋಬೇಕು. A plus two D is equal to fifteen. A ಇದ್ದಲ್ಲೇ ಎನ ಬರಿಬೇಕು, ಯಾಕಂದ್ರೆ ಎ ಕಂಡುಹಿಡಿಯಾಕತ್ತವಿ. ಟೂ ಇಂಟು ಡಿ ಅಂದ್ರೆ ಮೈನಸ್ ಒನ್ ತುಂಬಬೇಕು. A plus into minus minus ಎರಡು ಅಂದ್ರೆ ಎರಡು ಈಕ್ವಲ್ ಟು ಫಿಫ್ಟೀನ್. ಎಷ್ಟಾಯ್ತದ? ಮೈನಸ್ ಟು ಬಲಗಡೆ ಕಳಿಸಿದ್ರೆ ಪ್ಲಸ್ ಟು ಆಯ್ತು. ಎ is equal to ಹದಿನೈದು ಪ್ಲಸ್ ಎರಡು ಅಂದ್ರೆ ಎ ಬೆಲೆ ಹದಿನೇಳು ಆಯ್ತು. ಎ ಬೆಲೆ ಸೆವೆಂಟೀನ್. ನೆಕ್ಸ್ಟ್ ಎ ಟೆನ್ ಕೇಳ. A ten is equal to A plus nine D ಇದೆ. ಎ ಅಂದ್ರೆ ಹದಿನೇಳು ಪ್ಲಸ್ ಒಂಬತ್ತು ಇಂಟು ಡಿ ಅಂದ್ರೆ ಮೈನಸ್ ಒಂದು. ಸುಲಭೀಕರಿಸಿದ್ರ A ten is equal to plus into minus minus ಒಂಬತ್ತು, ಹದಿನೇಳ ಒಂಬತ್ತು ಕಳೆದ್ರೆ ಎಂಟು. ಈ ಥರ ಆಗುತ್ತೆ ನೋಡಿ. ಸರಿ, ಈ ಥರ ಮಾಡು, ಬರ್ಕೋರಿ ಫಸ್ಟ್. ಫಸ್ಟ್ ಏನು ಕೊಟ್ಟಿದಾರ ಆ ದತ್ತಾಂಶವನ್ನ ಸ್ವಲ್ಪ ವಿಶ್ಲೇಷಣೆ ಮಾಡಿ ಇದರ ಸಹಾಯದಿಂದ ಏನ್ ಮಾಡಕ್ ಸಾಧ್ಯತೆ ಅಂತ ಥಿಂಕ್ ಮಾಡಿ ತದನಂತರ ಏನನ್ನ ಕಂಡುಹಿಡಿಬೇಕನ್ನೋದು ವಿಚಾರ. ಈಗ ಇಲ್ಲಿ ಎರಡು ದತ್ತಾಂಶ ಕೊಟ್ರೆ ಇವು ಎರಡು ಬಳಸ್ಕೊಂಡು ನಾವು ಎರಡು ಸಮೀಕರಣ ಮಾಡ್ಕೊಂಡ್ವಿ. ಆ ಎರಡು ಸಮೀಕರಣ ಒಂದರೊಳಗೆ ಇನ್ನೊಂದು ಕಳೆದು ಇಲ್ಲಿ ನಾವು ಒಂದನೇ ಸಮೀಕರಣದೊಳಗೆ ಏನಾಗೈತೆ ಅಂದ್ರ ಅಲ್ಲಿ ಸಗುಣಕ ಎ ಸಗುಣಕ ಒಂದ್ ಐತಿ, ಇಲ್ಲಿ ಎರಡನೇ ಸಮೀಕರಣದಾಗ ಎ ಸಗುಣಕ ಎರಡು ಐತಿ. ಕ್ಯಾನ್ಸಲ್ ಆಗ್ಬೇಕಾದ್ರೆ ಸಗುಣಕ ಸಮ ಇರ್ಬೇಕು. ಅದಕ್ಕೋಸ್ಕರ ನಾವು ಸಮೀಕರಣ ಒಂದನ್ನ ಎರಡರಿಂದ ಗುಣಿಸಲಾಗತ್ತೆ ಬರ್ಕೊಂಡ್ವಿ. ಗುಣಿಸಿದ್ರೆ ಏನಾಯ್ತು, ಈ ತರ ಆಯ್ತದ. ನೆಕ್ಸ್ಟ್ ಒಂದರ ಕೆಳಗೆ ಒಂದ್ ಬರ್ಕೊಂಡು ಕಳೆಯಲಾಗಿ ಕೆಳಗಿನ ಸಮೀಕರಣ ಚಿಹ್ನೆಗಳ change, plus two A minus two A cancel. ಒಂಬತ್ತರ ನಾಲ್ಕು ಕಳೆದ್ರೆ ಮೈನಸ್ ಐದು ಡಿ, ಮೂವತ್ತರಾಗ ಇಪ್ಪತ್ತೈದು ಕಳೆದ್ರೆ ಐದು, ಮೈನಸ್ ಐದು ಡಿ ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ, ಡಿ ಬೆಲೆ ಮೈನಸ್ ಒಂದು. ಸಮೀಕರಣ ಒಂದರೊಳಗ ಡಿ ಬೆಲೆ ತುಂಬಿದ್ರೆ ನಿಮಗೆ ಎ ಬೆಲೆ ಸಿಗ್ತತಿ. ಎ ಡಿ ಸಿಕ್ಕ ಮೇಲೆ ನೀವು ಸಮಾಂತರ ಶ್ರೇಣಿ ಯಾವ ಪದ ಬೇಕಾದ್ರೂ ಕಂಡುಹಿಡಿಬೋದು. ಎ ಟೆನ್ ಕೇಳಾರ, ನಾವು ಅದನ್ನ ಎ ಪ್ಲಸ್ ನೈನ್ ಡಿ ಬರಿಬೋದು. ಎ ಡಿ ಬೆಲೆ ತುಂಬಿ ಸುಲಭೀಕರಿಸಿದ್ರೆ A ten is equal to A. ಇದೇ ತರ ಫೈವ್ ಪಾಯಿಂಟ್ ತ್ರೀದಾಗ ಥರ್ಡ್ ಮೇನ್ದೊಳಗ ಬಹಳಷ್ಟು ಸಮಸ್ಯೆಗಳಿದಾವು, ಹತ್ತರ ತನ ಅದಾವು. ಈಗ ನಾವು ನಾಲ್ಕರ ತನ ಮಾಡಿದ್ವಿ, ಒಂದ್ ಎರಡ್ ಮೂರು ನಾವು ಒಂದೆರಡು ಅರ್ಧ ಅರ್ಧ ಮಾಡಿಬಿಟ್ಟಿದೀವಿ, ಅವನ್ನ ಕಂಪ್ಲೀಟ್ ಮಾಡ್ರಿ. ಜೊತೆಗೆ ಐದರಿಂದ ಹತ್ತರ ತನ, ಐದರಿಂದ ಹತ್ತರ ತನ ನೀವು ಬೇಕಾದ್ರೆ ಇದನ್ನ ಸ್ಕ್ರೀನ್ಶಾಟ್ ಮಾಡ್ಕೊರಿ, ಮಾಡಕ್ ಟ್ರೈ ಮಾಡ್ರಿ. ಎಸ್, ಸ್ಕ್ರೀನ್ಶಾಟ್ ಮಾಡ್ಕೊಂಡು ಸಮಸ್ಯೆ ಬರ್ಕೋರಿ, ಆಮೇಲೆ ಬಿಡ್ಸಕ್ ಟ್ರೈ ಮಾಡ್ರಿ. ಸ್ವತಃ ನೀವು ಬಿಡ್ಸಕ್ ಟ್ರೈ ಮಾಡಿದಷ್ಟು ಪ್ರಾಬ್ಲಮ್ಸ್ಗಳು ಗೊತ್ತಾಗ್ತವು. ಆ ಪ್ರಾಬ್ಲಮ್ಸ್ ಅನ್ನ ನೀವು ಕಮೆಂಟ್ ಮೂಲಕ ಕೇಳ್ಬೋದು, ನಿಮ್ಮ ಡೌಟ್ ಅನ್ನ ಕ್ಲಿಯರ್ ಮಾಡ್ತಾರೆ. ಹೀಗಾಗಿ ಇವತ್ತಿನ ಹೋಮ್ವರ್ಕ್ ಎಲ್ಲ ಮಾಡ್ರಿ. ನಾಳೆ ಆಸ್ ಯೂಶುವಲ್ ಆರು ಹದಿನೈದಕ್ಕೆ ಲೈವ್ ಕ್ಲಾಸ್ನಲ್ಲಿ ಭೇಟಿಯಾಗೋಣ. Have a wonderful day. ಧನ್ಯವಾದಗಳು.